ಎಲ್ಲರಿಗೂ ನಮಸ್ಕಾರ. ನೀವು ನೋಡುತ್ತಿರೋದು Mohan Agri Mall Kannada. ಹತ್ತಿ ಬಿಡಿಸಿದ ನಂತರ ಹತ್ತಿ ಕಟ್ಟಿಗೆಯನ್ನು ಏನು ಮಾಡಬೇಕೆಂದು ಯೋಚನೆಯೇ? ಬಹಳಷ್ಟು ರೈತರು ಹತ್ತಿ ಕಟ್ಟಿಗೆಯನ್ನು ಹೊಲದಲ್ಲಿ ಹಾಕಿ ಸುಡುತ್ತಾರೆ. ಅದು ಒಳ್ಳೆಯ ಪದ್ಧತಿ ಅಲ್ಲವೇ ಅಲ್ಲ. ಹತ್ತಿ ಕಟ್ಟಿಗೆಯನ್ನು ಹೊಲದಲ್ಲಿ ಸುಡುವುದರಿಂದ ಆಗುವ ಪರ್ಯಾವರಣ ನಷ್ಟಗಳ ಏನೆಂದು ತಿಳಿಯೋಣ. ಅದರ ಜೊತೆಗೆ ಬಹಳಷ್ಟು ಪರಿಶೋಧನೆಯ ನಂತರ ಹತ್ತಿ ಕಟ್ಟಿಗೆಯನ್ನು ನಮ್ಮ ಹೊಲಕ್ಕೆ ಹಾಗೂ ಪರ್ಯಾವರಣಕ್ಕೆ ಉಪಯೋಗಕಾರಿಯಾಗಿ ಏನು ಮಾಡಬಹುದೆಂದು ತಿಳಿದುಕೊಳ್ಳೋಣ. ಮೊದಲಿಗೆ ಹತ್ತಿ ಕಟ್ಟಿಗೆಯನ್ನು ಸುಡುವುದರಿಂದ ಆಗುವ ನಷ್ಟಗಳನ್ನು ತಿಳಿಯೋಣ. ಭೂಮಿಯಲ್ಲಿನ ಪೋಷಕಗಳು ಸಾವಯವ ಇಂಗಾಲ ಸುಟ್ಟು ಗಾಳಿ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಜೊತೆಗೆ ಹಸಿರುಮನೆ ವಾಯುಗಳು ಬಿಡುಗಡೆಯಾಗಿ ಪರ್ಯಾವರಣ ಬದಲಾವಣೆಗಳೂ ಕಾರಣವಾಗುತ್ತವೆ. ಅಲ್ಲದೆ ಭೂಮಿಯಲ್ಲಿನ ಸೂಕ್ಷ್ಮಜೀವಿಗಳು ನಾಶವಾಗುತ್ತವೆ. ಇದಕ್ಕೆ ಪರಿಷ್ಕಾರ ಒಂದು ಪದ್ಧತಿ ಏನೆಂದರೆ ಭೂಮಿಯೊಳಗೆ ಅದನ್ನು ಮಿಶ್ರಣ ಮಾಡುವುದು. ಇದು ಅತ್ಯುತ್ತಮ ಪದ್ಧತಿ. ನಿಮ್ಮ ಹತ್ತಿ ಕಟ್ಟಿಗೆಯನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ನಿಮ್ಮ ಗದ್ದೆಯೊಳಗೆ ಉಳುಮೆ ಮಾಡಿ ಕಲಿಸಬಿಡಬಹುದು. ಇದಕ್ಕೆ ಬೇಕಾದ ರೋಟಾವೇಟರ್, ಶ್ರೆಡ್ಡರ್, ಚಾಪರ್ ಅಂತಹ ಪರಿಕರಗಳು ಮಾರುಕಟ್ಟೆಯಲ್ಲಿ ಸಿಗುತ್ತವೆ. ಹೀಗೆ ಮಾಡುವುದರಿಂದ ಭೂಮಿ ಫಲವತ್ತಾಗುತ್ತದೆ, ಮಣ್ಣಿನಲ್ಲಿ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವೂ ಬೆಳೆಯುತ್ತದೆ, ಗುಲಾಬಿ ಕಾಯಿಕೊರಕ ಹುಳದ ತೀವ್ರತೆಯೂ ಕಡಿಮೆ ಆಗುತ್ತದೆ, ಮುಖ್ಯವಾಗಿ ಗೊಬ್ಬರದ ಖರ್ಚು ಕಡಿಮೆ ಆಗುತ್ತದೆ. ಎರಡನೆಯ ಪದ್ಧತಿಯಲ್ಲಿ ನಿಮ್ಮ ಹೊಲದಲ್ಲಿ ಒಂದು ಹಳ್ಳವನ್ನು ಮಾಡಿ ಹತ್ತಿ ಕಟ್ಟಿಗೆಯನ್ನು ಎಲ್ಲ ಅದರಲ್ಲಿ ಹಾಕಿ ಬೆಂಕಿ ಹಚ್ಚಿ ಅದನ್ನು ಬೂದಿಯಾಗದಂತೆ ಇದ್ದಿಲು ಮಾಡಬೇಕು. ಆಗ ಅದು ಫಲವತ್ತಾದ ಸಾವಯವ ಇಂಗಾಲವಾಗಿ ಬದಲಾವಣೆಯಾಗುತ್ತದೆ. ಅದನ್ನು ನಿಮ್ಮ ಗದ್ದೆಗೆ ಹಾಕುವುದರಿಂದ ನಿಮ್ಮ ಭೂಮಿಯ ಸಾವಯವ ಇಂಗಾಲವನ್ನು ಬೆಳೆಸಿ ನೀವು ಹಾಕುವ ಗೊಬ್ಬರಗಳನ್ನು ಸಸಿ ಹೀರಿಕೊಳ್ಳಿಕೆಯ ಸಾಮರ್ಥ್ಯವೂ ಬೆಳೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇಂತಹ ಸಮಾಚಾರಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ.